ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಮ್ಮ ಕಾಡಾನೆ ಭೀಮನ ಬಗ್ಗೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಒಂದು ಡಿಸ್ಕಷನ್ ಅನ್ನೋದು ನಡೀತಾ ಇದೆ. ಅದರಲ್ಲಿ ನಮ್ಮ ಕಾಡಾನೆ ಭೀಮನನ್ನ ಸೆರೆ ಹಿಡಿದು ಅವನಿಗೆ ತರಬೇತಿಯನ್ನು ಕೊಟ್ಟು ಮುಂಬರುವ ದಸರಾದಲ್ಲಿ ಭಾಗವಹಿಸುವಂತೆ ಮಾಡಬೇಕು ಅಂತ ಒಂದು ಟೀಮ್ ಆದ್ರೆ, ಕಾಡಾನೆ Bheema ತುಂಬಾ ಒಳ್ಳೆಯವನು, ಅವನು ಯಾರಿಗೂ ಸಹ ತೊಂದರೆಯನ್ನ ಕೊಡ್ತಾ ಇಲ್ಲ, ಅವನು ಕಾಡಲ್ಲೇ ಆರಾಮಾಗಿರ್ಲಿ, ಅವನಿಗೆ ಯಾಕೆ ತೊಂದರೆ ಕೊಡಬೇಕು ಅಂತ ಒಂದು ಟೀಮು. ಹಾಗಾದ್ರೆ ಈ ಒಂದು ಕಾಡಾನೆ ಭೀಮನನ್ನ ಸೆರೆ ಹಿಡಿಬೇಕಾ ಅಥವಾ ಬೇಡವಾ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ನಾನು ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂಥ ಒಬ್ಬ ಗ್ರೇಟ್ ಪರ್ಸನ್ ಯಾರು ಅಂತಂದರೆ ನಮ್ಮ ಕಾಡಾನೆ Bheema. ಇವನು ಅರ್ಜುನನಷ್ಟೇ ಮಹಾನ್ ಬಲಶಾಲಿ, ಹಾಗೆ ಅರ್ಜುನನಷ್ಟೇ ಗಜ ಗಾಂಭೀರ್ಯ ಇದೆ, ಅಭಿಮನ್ಯುವಿನಷ್ಟೇ ಮಹಾನ್ ಧೈರ್ಯಶಾಲಿ ಈ ಕಾಡಾನೆ Bheema. ಇವನ ಬಗ್ಗೆ ತುಂಬ ಜನ ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಹಾಗೆ ಇವನಿಗೆ ಒಂದು ಸೆಪರೇಟ್ ಆಗಿರ್ತಕ್ಕಂಥ ಒಂದು ಫ್ಯಾನ್ ಬೇಸ್ ಕೂಡ ಇದೆ. ಕಾಡಾನೆ Bheema ಏನಿದ್ದಾನೋ ಇವನ ವಯಸ್ಸು ನಿಖರವಾಗಿ ಯಾರಿಗೂ ಸಹ ತಿಳಿದಿಲ್ಲ. ಕೆಲವೊಂದು ಪರಿಸರವಾದಿಗಳು ಹಾಗೆ ಈ ಒಂದು ಆನೆ ತಜ್ಞರು ಈ ಒಂದು ಭೀಮನಿಗೆ ಐವತ್ತರಿಂದ ಐವತ್ತ ಐದು ವರ್ಷ ವಯಸ್ಸಾಗಿರ್ಬೋದು ಅಂತ ಜಸ್ಟ್ ಒಂದು ಊಹೆ ಮಾಡಿಕೊಂಡು ಹೇಳ್ತಾ ಇದ್ದಾರೆ. ನನಗೆ ಅನ್ಸಿದ್ದು ಪ್ರಕಾರ ಈ ಒಂದು ಕಾಡಾನೆ ಭೀಮನಿಗೆ ಐವತ್ತು ಸಹ ಆಗಿಲ್ಲ ಅಂತ. ಆ ಥರ ಹೇಳೋದಕ್ಕೆ ಒಂದು ರೀಸನ್ ಏನಿರಬಹುದು ಅಂತಂದ್ರೆ, ಈಗ ನ್ಯಾಯಾಲಯದ ಆದೇಶದಂತೆ ಅರುವತ್ತು ವರ್ಷ ತುಂಬಿದ ಆನೆಗಳ ಕೈಯಲ್ಲಿ ಯಾವ ಕೆಲಸನೂ ಮಾಡಬಾರ್ದು ಅಂತ ಒಂದು ಕಾನೂನಿದೆ. ಸೊ ಈ ಒಂದು ಕಾರಣದಿಂದ ಒಂದು ವೇಳೆ ಭೀಮನಿಗೆ ಐವತ್ತೈದು ವರ್ಷ ಅಂತ ಹೇಳಿದ್ರೆ ಯಾರೂ ಸಹ ಅವನನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಆಲ್ರೆಡಿ ಈಗ ಐವತ್ತೈದು ವರ್ಷ ವಯಸ್ಸಾಗಿದೆ, ಅವನನ್ನ ಪಳಗಿಸೋದಕ್ಕೆ ಹತ್ರ ಹತ್ರ ಒಂದು ವರ್ಷ ಬೇಕಾಗುತ್ತೆ. ಇನ್ನೊಂದು ನಾಲ್ಕು ವರ್ಷಕ್ಕೋಸ್ಕರ ಏನಕ್ಕೆ ಇಷ್ಟು ರಿಸ್ಕ್ ತಗೊಳ್ಳುವುದು ಅಂತ ಅವನ್ನ ಕ್ಯಾಪ್ಚರ್ ಮಾಡೋದಿಲ್ಲ ಅಂತ ಆ ಥರ ಹೇಳ್ತಾ ಇರ್ಬೋದು. ಸೊ ನನಗೆ ಅನ್ಸಿದ್ದ ಪ್ರಕಾರ ಭೀಮನಿಗೆ ಮೇ ಬಿ ಇನ್ನೊಂದು ಐವತ್ತು ವರ್ಷದ ಕೆಳಗೇನೆ ಇದ್ದಾನೆ. ಹಾಗೆ ಇವನು ಅರ್ಜುನನಷ್ಟೇ ಮಹಾನ್ ಪರಾಕ್ರಮಿ, ಹಾಗೆ ಸೊ ದೈತ್ಯ ಅಂತ. ಏಕೆ ಅಂತಂದ್ರೆ ಕೆಲವೊಂದು ವಿಡಿಯೋಗಳಲ್ಲಿ ಹಾಗೆ ಕೆಲವೊಂದು ಫೋಟೋದಲ್ಲಿ ನಾವು ನೋಡಿರ್ತೀವಿ. ಹಾಗೆ ಇವನ ತೂಕ ಆಗಿರ್ಬೋದು, ಎತ್ತರದ ಬಗ್ಗೆ ಯಾರು ಸಹ ಹೋಗಿ ಮೆಜರ್ ಮಾಡಲಿಲ್ಲ. ತುಂಬ ಜನ ಹೇಳ್ತಿರೋದೇನು ಅಂತಂದ್ರೆ Bheema ಹತ್ತು ಅಡಿಗಿಂತ ಹೆಚ್ಚು ಎತ್ತರ ಇದ್ದಾನೆ, ಹಾಗೆ ಒಂದು ಆರು ಸಾವಿರ ಕೆ ಜಿಗಿಂತ ತೂಕ ಇದ್ದಾನೆ ಅಂತ. So well and good. So ಅಂಥವನನ್ನ ನಾವು ಕ್ಯಾಪ್ಚರ್ ಮಾಡಿದ್ರೆ ಹೇಗಿರುತ್ತೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Bheema ನ ಪ್ರಾಣ ಕಾಪಾಡ್ತಕ್ಕಂಥ ಉದ್ದೇಶದಿಂದ ಸೊ ನಾವು ಕಾಡಾನೆ Bheema ನನ್ನ ಸೆರೆ ಹಿಡಿಯೋದು ಉತ್ತಮ ಅಂತ. ಯಾಕೆ ಅಂತಂದ್ರೆ ಈ ಒಂದು ಕಾಡಾನೆಗಳ ಒಂದು ಸರಾಸರಿ ಆಯಸ್ಸು ಎಷ್ಟಿರುತ್ತೆ ಅಂತಂದ್ರೆ ಅರವತ್ತು ವರ್ಷ ವಯಸ್ಸಿರುತ್ತೆ. ಸೊ ಇದರರ್ಥ ಈ ಒಂದು ಕಾಡಲ್ಲಿ ಇರಬೇಕಾದ್ರೆ ಬೇರೆ ಆನೆಗಳೊಂದಿಗೆ ಅಲ್ಲಿ ಜಗಳ ಆಗ್ಬೋದು, ಬೇರೆ ಏನಾದರೂ ಆಗ್ಬೋದು. ಸೊ ಈ ಥರ ಆದಾಗ ಅಲ್ಲಿ ಈ ಒಂದು ಕಾಡಾನೆಗಳ ಜೀವಕ್ಕೆ ಅಪಾಯ ಅನ್ನೋದು ಇದ್ದೇ ಇರುತ್ತೆ. ಸೊ ರೀಸೆಂಟಾಗಿ ಏನಾಯಿತು, ಈ ಒಂದು ಸೀಗೆಗುಡ್ಡ ನಮ್ಮ Bheema ನ ಮೇಲೆ ದಾಳಿ ಮಾಡ್ದ. ಸೊ ಈ ಥರ ಘಟನೆಗಳು ನಡೆದಾಗ ಅಲ್ಲಿ ಅಪಾಯ ಎದುರಾಗ್ಬೋದು. ಸೊ ಅದಕ್ಕೋಸ್ಕರ ನಾವು Bheema ನನ್ನ ಸೆರೆ ಹಿಡಿದು ಈ ಒಂದು ಕ್ಯಾಂಪಲ್ಲೇ ಇಟ್ಕೊಂಡ್ರೆ ಏನಾದರೂ ಇಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆದಾಗ ಅವನಿಗೆ ನಾವು ಟ್ರೀಟ್ಮೆಂಟ್ ಕೊಡೋದಕ್ಕೂ ಸಹ ಸರಿ ಹೋಗುತ್ತಲ್ವ. ಯಾಕೆಂತಂದ್ರೆ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು ಐವತ್ತು ವರ್ಷ ಆದಮೇಲೆ ಈ ಒಂದು ಆನೆಗಳ ಒಂದು ಶಕ್ತಿ ಅನ್ನೋದು ಸ್ವಲ್ಪ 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 ಕಡಿಮೆ ಆಗ್ಬೋದು. ಯಾಕೆ ಅಂತಂದರೆ ಇನ್ನೂ ಕಡಿಮೆ ವಯಸ್ಸಿರ್ತಕ್ಕಂಥ ಆನೆಗಳು ತುಂಬ ಸ್ಟ್ರಾಂಗ್ ಇದ್ದಾಗ ಆಟೋಮೆಟಿಕಲಿ ಏನು ಬೇಕಾದರೂ ಕೂಡ ಆಗ್ಬೋದು. ಆ ರೀಸನಿಂದ ಸೊ ನಾವು Bheema ನನ್ನು ಸೆರೆ ಹಿಡಿಬೋದು. ಒಂದು ವಿಷಯ ಏನು ಅಂತಂದರೆ, ಅಟ್ ಪ್ರೆಸೆಂಟ್ ಈಗ ನಮ್ಮಲ್ಲಿ ಈ ಒಂದು ಕುಮ್ಕಿ ಆನೆಗಳಿಗೆ ಸ್ವಲ್ಪ ಕೊರತೆ ಇದೆ ಅಂತ. ಯಾವಾಗ ಇಲ್ಲಿ ಅರ್ಜುನ ಪ್ರಾಣ ತ್ಯಾಗ ಮಾಡಿದ್ನೋ ಅಲ್ಲಿಂದ ಅಭಿಮನ್ಯು ಏಕಾಂಗಿಯಾದ ಅಂತಾನೆ. ಸೊ ಅರ್ಜುನನ ಪ್ಲೇಸ್ಗೆ ಈ ಒಂದು ಕಾಡಾನೆ Bheema ನನ್ನ ರೀಪ್ಲೇಸ್ಮೆಂಟ್ ಮಾಡ್ಬೋದು ಅಂತ. ಯಾಕೆ ಅಂತಂದರೆ ಇಲ್ಲಿ ಮಹೇಂದ್ರ ಇರ್ಬೋದು, ನಮ್ಮ ಪ್ರೀತಿಯ Bheema ಇರ್ಬೋದು. ಸೊ ಇವ್ರಿಗಿನ್ನೂ ವಯಸ್ಸು ಅನುಭವ ಬೇಕಾಗುತ್ತೆ. ಆ ಕಾರಣದಿಂದ ಒಂದು ವೇಳೆ ನಾವು ಕಾಡಾನೆ Bheema ನನ್ನ ಸೆರೆ ಹಿಡಿದು ಈ ಒಂದು ಕುಮ್ಕಿ ಆನೆಗೆ ಬಳಕೆ ಮಾಡಿಕೊಂಡ್ರೆ ಈ ಒಂದು ಸೀಗೆ ಗುಡ್ನ ಆಗಿರ್ಬೋದು, ಹಾಗೆ ಈ ಒಂದು ಕರಡಿ ಆಗಿರ್ಬೋದು, ವಿಕ್ರಾಂತ್ ಆಗಿರ್ಬೋದು, ಮತ್ತೆ ನಮ್ಮ ಅರ್ಜುನನನ್ನ ಕೊಂದಿರ್ತಕ್ಕಂಥ ಆನೆಗಳಾಗಿರ್ಬೋದು ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದಲ್ಲ ಅಂತಕ್ಕಂಥ ಒಂದು ಐಡಿಯಾ. ಇಲ್ಲಿ ಕಾಡಾನೆ Bheema ನನ್ನ ಸೆರೆ ಹಿಡಿದ್ರೆ ನಮಗೆ ಆಗ್ತಕ್ಕಂಥ ಮೂರು ಅನುಕೂಲಗಳು ಏನು ಅಂತಂದ್ರೆ, ಒಂದು, ನಮ್ಮ ಕಾಡಾನೆಗಳನ್ನು ನಾವು ಕಾಪಾಡಿಕೊಳ್ಳೋ ರೀತಿಯಾಗಿ ಆಗುತ್ತೆ. ಯಾಕೆ ಅಂತಂದ್ರೆ ಈ ಒಂದು ಕಾಡಾನೆ Bheema ಆಗಿರ್ಬೋದು, ಸೀಗೆ ಆಗಿರ್ಬೋದು, ಹೆವಿ ಪವರ್ಫುಲ್ ಇದೆ. ಈ ಸೀಗೆ ಗುಡ್ಡ ಆನೆ ಇದೆಯಲ್ಲ, ಅದರ ಒಂದು ವಿಡಿಯೋ ನಾನು ನೋಡಿದೆ. ಮೇ ಬಿ ಅವನ ವಯಸ್ಸು ಒಂದು ಮೂವತ್ತೈದರಿಂದ ಒಂದು ನಲವತ್ತು ವರ್ಷ ಇರ್ಬೋದು ಅಷ್ಟೇ ನನಗೆ ಅನ್ಸಿದ್ದು ಪ್ರಕಾರ ಸೀಗೆ ಗುಡ್ಡದು. ಸೊ ಈ ರೀಸನಿಂದ ಇಲ್ಲಿ Bheema ಇದ್ದರೆ ನಮಗೆ ಒಂದು ಸೇಫ್ ಅಂತ ಫೀಲ್ ಅನ್ನೋದಾಗುತ್ತೆ. ಮತ್ತು ಯಾವುದಾದ್ರೂ ಒಂದು ಕುಮ್ಕಿ ಕಾರ್ಯಾಚರಣೆಗಳಲ್ಲೂ ಸಹ ನಾವು ಈ ಒಂದು Bheema ನನ್ನ ಬಳಸ್ಬೋದು ಅಂತಕ್ಕಂಥದ್ದು. ಸೊ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ತರಬೇತಿಯನ್ನು ಕೊಟ್ಟರೆ. ಮತ್ತೊಂದು ಏನಪ್ಪ ಅಂತಂದರೆ, ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ನಮ್ಮ ಕಾಡಾನೆ Bheema ಭಾಗವಹಿಸಿದ್ರೆ ಅವನ ನಡೀತಕ್ಕಂಥ ಶೈಲಿ ನಮ್ಮ ಅರ್ಜುನನ ರೀತಿನೇ ಇರುತ್ತೆ ಅಂತಕ್ಕಂಥದ್ದು ಒಂದು ಸಣ್ಣ ಆಸೆ. ಹಾಗಾದ್ರೆ ನಿಮಗೆ ನಮ್ಮ ಕಾಡಾನೆ ಭೀಮನನ್ನ ಸೆರೆ ಹಿಡಿಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ಸಬ್ಸ್ಕ್ರೈಬ್ ಆಗಿ.